ಚೆನ್ನಾಗಿತ್ತು. ಜೊತೆಗೆ ಈ ಒಂದು ಪಾಠದಲ್ಲಿ ಬಂದಿರುವಂಥ ಪದ್ಯಗಳನ್ನು ಈ ಥರನೂ ಹೇಳ್ಬೋದು ಅನ್ನೋದನ್ನು ಕಲಿಸ್ಕೊಟ್ರಿ, ತುಂಬ ಚೆನ್ನಾಗಿತ್ತು. ಮತ್ತು ಮ್ಯಾಜಿಕ್ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಇದ್ದಂಥ ಒಂದು ಗೊಂದಲ ಆಗಿರ್ಬೋದು ಅಥವಾ ಅವರಲ್ಲಿ ಒಂದು ಏನಿರುತ್ತೆ ಚಮತ್ಕಾರ ಅನ್ನೋದನ್ನು ತೋರಿಸ್ಕೊಟ್ರಿ, ತುಂಬ ಇಷ್ಟ ಆಯಿತು. Thank you.
ಈ ದಿನ ವಿದ್ಯಾರ್ಥಿ ಲೋಕ ಮಂಗಳೂರಿನವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೋಸಿಕೆರೆ ಹೊಸಕಪ್ಲೆ ಹಾಗೂ ರಾಧಾಕೃಷ್ಣ ಗ್ರಾಮಾಂತರ ಪ್ರೌಢಶಾಲೆಯ ಮಕ್ಕಳಿಗೆ ಅತ್ಯುತ್ತಮವಾದ, ಅವ್ರು ಹೇಳಿದ್ರು ನಿಜವಾಗ್ಲೂ ಮ್ಯಾಜಿಕ್ನಿಂದ ಏನೆಲ್ಲ ಕುತಂತ್ರ ಮಾಡಬಹುದು ಅಂತಕ್ಕಂಥದ್ದನ್ನ ನಾವು ನಿಜವಾಗ್ಲೂ ಇಲ್ಲಿರ್ತಕ್ಕಂಥರೆಲ್ಲ ನಂಬಿದ್ರು. ಆದರೆ ಆ ನಂಬಿಕೆಗೆ ಆ ನಿಜವಾದ ಅರ್ಥವನ್ನು ನಿಂತ ಹೆಜ್ಜೆಯಲ್ಲೇ ತೋರಿಸಿದ್ರು. ಮತ್ತೆ ಮಕ್ಕಳು ಎಂತಹ ಕಠಿಣವಾದ ಮಗ್ಗಿ ಕಲಿಬೇಕಾದ್ರೆ, ಸುಲಭವಾಗಿ ಕಲಿಬೇಕಾದ್ರೆ ಹಾಡಿನ ಮುಖಾಂತರ ಹೇಳ್ತಾ ಹೇಳ್ತಾ ಅದು ಒಂಥರ ರಾಗವಾಗಿ ಒಳ್ಳೆಯ ಮಗ್ಗಿ ಕಲಿಬಹುದು. ಮತ್ತೆ ಪದ್ಯಗಳನ್ನು ಸಹ ರಾಗಬದ್ಧವಾಗಿ ಕಲಿಬಹುದು ಅಂತ ತೋರಿಸಿಕೊಟ್ಟಂತಹ ವಿದ್ಯಾರ್ಥಿ ಲೋಕ ಮಂಗಳೂರಿನವರಿಗೆ ನಮ್ಮ ಮೂರು ಶಾಲೆಯ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾ ತುಂಬಾ ಚೆನ್ನಾಗಿತ್ತು. ಅಶು ಸರ್ದು ಹೊಸದುರ್ಗ ಅಂತ ಗೊತ್ತಾಯ್ತು. Thank you sir. ನಮ್ದು ಹೊಸದುರ್ಗನೇ, ತುಂಬಾ ಚೆನ್ನಾಗಿ ಮಾಡಿದ್ರಿ. ನಾವೆಲ್ಲ ಎಷ್ಟೊಂದು ಕಷ್ಟಪಟ್ಟು ಪದ್ಯ ಪಾಠ ಮಾಡಕ್ ಎಷ್ಟು ಇದನ್ ಮಾಡ್ತೀವಿ, ಎಷ್ಟು ಈಸಿಯಾಗಿ ಕಲ್ಸ್ಬೋದು ಅಂತ ನಮ್ಗೆ ತೋರ್ಸ್ಕೊಟ್ರಿ. ಅದೇ ಜೊತೆಗೆ ಮ್ಯಾಜಿಕ್ ಮಾಡಿದ್ರಿ. ನಾನು ಕೂಡ ಈ ಮ್ಯಾಜಿಕ್ ಅನ್ನ ಅಷ್ಟೊಂದು ಇದನ್ ಮಾಡಿರ್ಲಿಲ್ಲ, ಅಂದ್ರೆ ಇದ್ರು ಇರ್ಬೋದನೋ ಏನೋ ಅಂತ ಹೇಳ್ತಿದ್ವಿ. ಬಟ್ ನಿಜವಾಗ್ಲೂ ಚೆನ್ನಾಗಿತ್ತು ಮ್ಯಾಜಿಕ್. ಅವರೆಲ್ಲ ಅದನ್ನ ಎಲ್ಲಿ ಐಡನ್ ಮಾಡಿರ್ತಾರೆ ಅನ್ನೋದನ್ನು ಕೂಡ ತೋರಿಸಿದ್ರಿ. ಫಸ್ಟ್ ನೀವೆಲ್ಲ ಮ್ಯಾಜಿಕ್ ತೋರಿಸಿದ್ದು ತುಂಬಾ ಚೆನ್ನಾಗಿತ್ತು. ಆ ನೆಕ್ಸ್ಟ್ ಅದ್ ಯಾವ ತರ ಮಾಡ್ತಾರೆ ಅಂತ ತೋರಿಸಿದ್ರಲ್ಲ, ಅದು ಚೆನ್ನಾಗಿತ್ತು. ಮಕ್ಕಳಿಗೆ ಮೌಢ್ಯ ಅನ್ನೋದು ಯಾವ ತರ ಮಾಡ್ತಾರೆ ಅನ್ನೋದನ್ನ ನೀವು ತೋರಿಸ್ಕೊಟ್ರಿ. ನೀವು ಮಾಡಿದ ಎಲ್ಲ ಪ್ರೋಗ್ರಾಮು ಕೂಡ ಚೆನ್ನಾಗಿತ್ತು ಸರ್. ಇನ್ನ ಕೂಡ ಕೇಳ್ಬೇಕು ಅನ್ನೋ ಆಸಕ್ತಿ ನಮ್ಮ ಮಕ್ಕಳಲ್ಲೂ ಕೂಡ ನಮ್ಮಲ್ಲೂ ಕೂಡ ಇತ್ತು. ಬಟ್ ಏನ್ ಮಾಡ್ತೀರಾ, time over. Thank you sir. ನಿಮ್ ಇಡೀ ಟೀಮ್ಗೆ thank you, thank you so much.
Vidyaloka Mangaluru ಇವರಲ್ಲಿ ನನ್ನ ಒಂದು ಮನವಿ. ಈಗ ಮಕ್ಕಳು ಚಲನಚಿತ್ರಗೀತೆ ಮೂಲಕ ಮುಖಾಂತರ ಒಂದು ಪಠ್ಯ ಪುಸ್ತಕದಲ್ಲಿ ಅಳವಡಿಸ್ಕೊಂಡು ಈ ರಾಗ ಸಂಯೋಜನೆ ಮುಖಾಂತರ ನೀವು ಆಡಿ ಮಕ್ಕಳ ಒಂದು ಮನ ಮುಟ್ಟುವಂತೆ ಮಾಡಿದ್ದಕ್ಕೆ ಬಹಳ ಸಂತೋಷ ಆಯಿತು. ಹಾಗೂ ಮಕ್ಕಳಿಗೆ ಈಗಿನಿಂದಲೇ ಮೂಢನಂಬಿಕೆ ಮತ್ತು ಈ ಅಕ್ಕಪಕ್ಕ ಇರ್ತಕ್ಕಂಥ ಅವಿದ್ಯಾವಂತ ಜನಗಳಿಗೆ ಅವರು ತಿಳುವಳಿಕೆ ಹೇಳ್ಕೊಡ್ತಕ್ಕಂಥ ಒಂದು ಚಟುವಟಿಕೆಯನ್ನ ತೋರಿಸಿದ್ರಿ. ಆ ಮಕ್ಕಳು ಹೇಳ್ತಾರೆ ತಂದೆ ತಾಯಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರಿಗೂ, ಈಗ ಈ ಮ್ಯಾಜಿಕ್ ತೋರಿಸಿದ್ರಲ್ಲ ನೀವು, ಅದರಿಂದ ಬಹಳ ಒಳ್ಳೆ ಮಕ್ಕಳಿಗೆ ಅನುಕೂಲ ಆಯ್ತಂತ ಹೇಳ್ತಾ, ಈಗ ಗೋಸಿಕೆರೆಯಲ್ಲಿ ತೋರಿಸಿರ್ತಕ್ಕಂಥ ವಿದ್ಯಾಲೋಕ ಮಂಗಳೂರು ಅವರಿಗೆ ನಮ್ಮ ಎಲ್ಲ ಶಿಕ್ಷಕ ವೃಂದರ ಪರವಾಗಿ ಒಂದು ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. Thank you.